ಇನ್ನು ಮುಂಗಾರು ಮಳೆಗೆ ಚಾರ್ಮಾಡಿ ಘಾಟ್ನಲ್ಲಿ ಜಲ ವೈಭವ ಸೃಷ್ಟಿಯಾಗಿದೆ. ಹಸಿರು ಬೆಟ್ಟ ಗುಡ್ಡಗಳಲ್ಲಿ ಜಲಪಾತ ಹಾಲ್ನೊರೆಯಂತೆ ಧುಮ್ಮಿಕ್ತಾ ಇದೆ. Chikmagalur ಜಿಲ್ಲೆಯ Mudigere ತಾಲೂಕಿನ ಚಾರ್ಮಾಡಿ ಘಾಟ್ನಲ್ಲಿ ಧುಮ್ಮಿಕ್ತಾ ಇರುವಂತಹ ದೃಶ್ಯಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಹಲವಾರು ಕಡೆ ಕೃತಕ ಜಲಪಾತಗಳು ಸೃಷ್ಟಿಯಾಗ್ತಾ ಇರುವಂಥದ್ದು. ಅಲ್ಲಲ್ಲೇ ವಾಹನಗಳನ್ನ ನಿಲ್ಲಿಸಿಕೊಂಡು ಫೋಟೋಗಳನ್ನ ಕ್ಲಿಕ್ಕಿಸ್ಕೊಳ್ಳುವಂಥದ್ದು, ಆ ಪ್ರಕೃತಿಯ ಸೌಂದರ್ಯವನ್ನ ಎಂಜಾಯ್ ಮಾಡುವಂತಹ ಕೆಲಸವನ್ನ ಪ್ರವಾಸಿಗರು ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿ ಮಳೆಯಿಂದ ಹೆಚ್ಚಾಗ್ತಾ ಇರುವ ಅವಾಂತರ, ಕುಸಿಯುವ ಹಂತದಲ್ಲಿರುವ ಗುಡ್ಡ, ಆತಂಕದಲ್ಲಿ ಸವರ ಸವಾರರು, ರಸ್ತೆಯಲ್ಲಿ ಹೋಗೋದಕ್ಕೆ ಸವಾರರು ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ. ನಿರ್ಜನ ಶಿರಸಿ ರಸ್ತೆಯಲ್ಲಿ ಕುಸಿಯುವ ಹಂತದಲ್ಲಿ ಇರುವಂತಹ ಗುಡ್ಡ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮಿರ್ಜಾನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಹೊಂದ್ಕೊಂಡಿರುವಂತಹ ಗುಡ್ಡ ಇದು. ಈ ಗುಡ್ಡ ಕುಸಿಯುವ ಆತಂಕ ಇದೆ. ಕ್ಷಣ ಕ್ಷಣಕ್ಕೂ ಕುಸಿತಾ ಇರುವ ಗುಡ್ಡದಿಂದ ಜನರಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ. ಮಳೆಯ ಅಬ್ಬರ ಮುಂದುವರಿದ್ರೆ ಗುಡ್ಡ ಕುಸಿಯುವಂತಹ ಸಾಧ್ಯತೆ ಇದೆ. ಇದರಿಂದಾಗಿ ಅಲ್ಲಿ ಓಡಾಡುವಂತಹ ಪ್ರವಾಸಿಗರು ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕಾದಂತಹ ಅನಿವಾರ್ಯತೆ ಇದೆ. ರಾಷ್ಟ್ರೀಯ ಹೆದ್ದಾರಿ ಮೇಲೆ ಗುಡ್ಡದ ಮಣ್ಣು ಬೀಳುವಂತಹ ಸಾಧ್ಯತೆ ಇದೆ. ಬೃಹತ್ ಗುಡ್ಡ ಹಾಗೆ ಮರಗಳು ಇರೋದ್ರಿಂದ ಆತಂಕ ಕೂಡ ಹೆಚ್ಚಾಗ್ತಾ ಇದೆ.